ಬೆಂಗಳೂರು ಯುವತಿಯ ವೀಸಾ ರಿಜೆಕ್ಟ್. US ಕಂಪನಿಯಲ್ಲೇ ಕೆಲಸ, ಯಾಕೆ ಸಿಗ್ಲಿಲ್ಲ ವೀಸಾ? ಭಾರತದಿಂದ ಅಮೆರಿಕದ ಆಫೀಸ್ಗೆ ಉದ್ಯೋಗಿಗಳನ್ನ ಟ್ರಾನ್ಸ್ಫರ್ ಮಾಡಬೇಕು, ಸ್ಪೆಷಲ್ ಟ್ಯಾಲೆಂಟ್ ಬಳಕೆ ಮಾಡ್ಕೊಳ್ಬೇಕು ಅಥವಾ ಯಾವುದೇ ವಿಚಾರದಲ್ಲಿ ಎಕ್ಸ್ಪರ್ಟ್ ಆಗಿದ್ದವರನ್ನ ಯು ಎಸ್ಗೆ ಕಳಿಸ್ಬೇಕು ಅಂತಿದ್ರೆ ಅದಕ್ಕೆ L one B ವೀಸಾ ಬಳಕೆ ಮಾಡಲಾಗುತ್ತೆ. ಇದು ನಾನ್ ಇಮಿಗ್ರೆಂಟ್ ವೀಸಾ ಆದರೂ ಕೂಡ ಎಚ್ ಒನ್ ಬಿ ವೀಸಾಗಿಂತಲೂ ಸ್ವಲ್ಪ ಭಿನ್ನ. ಇಂಥ ವೀಸಾದ ಸ್ಟ್ಯಾಂಪಿಂಗ್ ಇದ್ರೂ ಕೂಡ ಅಮೆರಿಕದ ಪ್ರವಾಸಿ ವೀಸಾ ರಿಜೆಕ್ಟ್ ಆಗಿದೆ. ಅಮೆರಿಕದ ಪ್ರವಾಸ ಮಾಡೋದು ಎಷ್ಟೋ ಜನರ ಕನಸು. ಆದರೆ ಈ ಕನಸಿನ ಹಾದಿಯಲ್ಲಿ ಅತಿ ದೊಡ್ಡ ಅಡೆತಡೆ ಅಂದ್ರೆ ಅದು U S visa interview. ಇತ್ತೀಚೆಗೆ ಬೆಂಗಳೂರಿನ ಒಬ್ಬರು ಮಹಿಳೆ ಬಿ ಒನ್ ಬಿ ಟು ವೀಸಾಗೆ ಅಪ್ಲೈ ಮಾಡಿದ್ರು. ಆದರೆ ಇಂಟರ್ವ್ಯೂನಲ್ಲಿ ಅದು ಕೆಲವೇ ಮಾತುಗಳಲ್ಲಿ ರಿಜೆಕ್ಟ್ ಆಗಿ ಹೋಯಿತು. ಯಾಕೆ ಹೀಗಾಯಿತು? ಅವ್ರ ಬಳಿ ಈಗಾಗಲೇ L one B ವೀಸಾ ಇದ್ರೂ ಕೂಡ ಅವರ ಬಿ ಒನ್ ಬಿ ಟು ಪ್ರವಾಸಿ ವೀಸಾವನ್ನ ತಿರಸ್ಕಾರ ಮಾಡಿದ್ದೇಕೆ? ಇಂಟರ್ವ್ಯೂನಲ್ಲಿ ಏನಾಯ್ತು? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಈಗಾಗ್ಲೇ ಇತ್ತು L one B visa. Hyderabad ಕಾನ್ಸುಲೇಟ್ನಲ್ಲಿ ಆಗಿದ್ದೇನು? ಈ ವೀಸಾ ಸ್ಟೋರಿಯಲ್ಲಿ ಇವರ ಹೆಸರನ್ನ ಮೇಘ್ನಾ ಅಂತ ಇಟ್ಕೊಳ್ಳೋಣ. ಮೇಘ್ನಾ ಅವರಿಗೆ ಈಗ ಮೂವತ್ತೇಳು ವರ್ಷ ವಯಸ್ಸು. ಇವರು ಬೆಂಗಳೂರಿನಲ್ಲಿ ವಾಸ ಮಾಡ್ತಿದ್ದಾರೆ. ಅಮೆರಿಕ ಮೂಲದ ಒಂದು ದೊಡ್ಡ ಪ್ರಾಡಕ್ಟ್ ಕಂಪನಿಯ ಭಾರತೀಯ ಶಾಖೆಯಲ್ಲಿ ಪ್ರಾಡಕ್ಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇವರು ಕೇವಲ ಸಾಫ್ಟ್ವೇರ್ ಉದ್ಯೋಗಕ್ಕಷ್ಟೇ ಅಂಟ್ಕೊಂಡಿಲ್ಲ, ಜಗತ್ತು ಸುತ್ತೋದ್ರಲ್ಲೂ ಹೆಚ್ಚಿನ ಆಸಕ್ತಿ ಇಟ್ಕೊಂಡಿದ್ದಾರೆ. ಕಳೆದ ಮೂರು ವರ್ಷಗಳಲ್ಲಿ ಯುರೋಪ್ನ ಮೂರು ದೇಶಗಳು ಮತ್ತು ಯು ಎ ಇಗೆ ಪ್ರವಾಸ ಮಾಡಿದ್ದಾರೆ. ಅಂದ್ರೆ ಇವರ ಪಾಸ್ಪೋರ್ಟ್ನಲ್ಲಿ ಈಗಾಗಲೇ ಒಳ್ಳೆಯ ಟ್ರಾವೆಲ್ ಹಿಸ್ಟ್ರಿ ಕೂಡ ಇದೆ. ಇನ್ನು ಮುಖ್ಯವಾದ ವಿಷಯ ಏನಂದ್ರೆ ಇವರ ಬಳಿ ಈಗಾಗಲೇ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ವ್ಯಾಲಿಡಿಟಿ ಇರೋ L one B visa stamping ಇತ್ತು. ಇವರ ಕಂಪ್ನಿನೇ ಒಂದು ಪ್ರಾಡಕ್ಟ್ ಮಾರ್ಕೆಟಿಂಗ್ ಇವೆಂಟ್ನಲ್ಲಿ ಭಾಗವಹಿಸೋಕೆ ಇವರಿಗೆ ಬಿ ಒನ್ ಬಿ ಟು ವೀಸಾಕ್ಕೆ ಅರ್ಜಿ ಸಲ್ಲಿಸಿತ್ತು. ಇಷ್ಟೆಲ್ಲ ಸ್ಟ್ರಾಂಗ್ ಪ್ರೊಫೈಲ್ ಇದ್ರೂ ಕೂಡ ವೀಸಾ ಯಾಕೆ ಸಿಗ್ಲಿಲ್ಲ ಅನ್ನೋದೇ ಪ್ರಶ್ನೆ. ಮೇಘ್ನಾ ಅವರ ವೀಸಾ ಇಂಟರ್ವ್ಯೂ ಹೈದರಾಬಾದ್ ಕಾನ್ಸುಲೇಟ್ನಲ್ಲಿ ನಿಗದಿಯಾಗಿತ್ತು. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇವರು ಫಾರ್ಮ್ ಸಬ್ಮಿಟ್ ಮಾಡಿದ್ರು. ಇವರ ಎರಡು ಅಪಾಯಿಂಟ್ಮೆಂಟ್ಗಳು ಕೇವಲ ಹನ್ನೊಂದು ದಿನಗಳ ಅಂತರದಲ್ಲಿ ಹೈದರಾಬಾದ್ನಲ್ಲೇ ನಡೆದವು. ಆದರೆ ಇಂಟರ್ವ್ಯೂ ದಿನ ಏನಾಯಿತು ಅನ್ನೋದನ್ನ ಮೇಘ್ನಾ ವಿವರಿಸಿದ್ದಾರೆ. ಇದರ ಬಗ್ಗೆ ಫೈನಾನ್ಷಿಯಲ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ವೀಸಾ ಆಫೀಸರ್ ಮತ್ತು ಮೇಘ್ನಾ ನಡುವೆ ನಡೆದ ಮಾತುಕತೆ ಈ ಥರ ಇತ್ತು. ಆ ಕಾನ್ಸುಲೇಟ್ನ ಆಫೀಸರ್ ಕೇಳ್ತಾರೆ, ನೀವು ಅಮೆರಿಕಕ್ಕೆ ಯಾಕೆ ಹೋಗ್ತಿದ್ದೀರಾ ಅಂತ. ಅದಕ್ಕೆ ಮೇಘ್ನಾ, ಸರ್ ಒಂದು ಬಿಸ್ನೆಸ್ ಕಾನ್ಫರೆನ್ಸ್ನಲ್ಲಿ ಭಾಗವಹಿಸೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಆಫೀಸರ್, ಈ ಕಾನ್ಫರೆನ್ಸ್ ನಿಮ್ಮ ಕಂಪನಿಯ ಇಂಟರ್ನಲ್ ಸಭೆನೋ ಅಥವಾ ಹೊರಗಿನವರು ಕೂಡ ಬರ್ತಾರೋ ಅಂತ ಕೇಳಿದ್ರು. ಅದಕ್ಕೆ ಮೇಘನಾ, ಇದು ಇಂಟರ್ನಲ್ ಮೀಟಿಂಗ್ ಅಂತ ಹೇಳಿದ್ರು. ಮತ್ತೆ ಆಫೀಸರ್, ಸರಿ ಈಗಲೇ ಈ ಕಾನ್ಫರೆನ್ಸ್ ನಡೆಸೋಕೆ ಕಾರಣ ಏನು ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಮೇಘನಾ, ಇದು ಕಂಪನಿಯ ವಾರ್ಷಿಕ ಸ್ಟ್ರಾಟಜಿ ಮತ್ತು ಪ್ಲಾನಿಂಗ್ ಇವೆಂಟ್. ನಮ್ಮ ಕಂಪ್ನಿ ಇತ್ತೀಚೆಗಷ್ಟೇ ಕೆಲವು ಕಂಪ್ನಿಗಳನ್ನು ಅಕ್ವೈರ್ ಮಾಡ್ಕೊಂಡಿದೆ. ಆದರೆ ಇಂಟಿಗ್ರೇಷನ್ ಬಗ್ಗೆ ಚರ್ಚಿಸೋಕೆ ನಾನು ಪ್ರಾಡಕ್ಟ್ ಮ್ಯಾನೇಜರ್ ಆಗಿ ಹೋಗಬೇಕಿದೆ ಅಂತ ತಿಳಿಸಿದ್ರು. ಮೇಘ್ನಾ ತಾವು ಈ ಕಂಪನಿಗೆ ಸೇರಿ ಒಂದು ವರ್ಷ ಮಾತ್ರ ಆಗಿದೆ ಅಂತ ಕೂಡ ತಿಳಿಸಿದ್ರು. ಆದರೆ ಈ ಉತ್ತರದ ನಂತರ ವೀಸಾ ಆಫೀಸರ್ ಅವರಿಗೆ ಒಂದು ಬ್ಲೂ ಶೀಟ್ ಕೊಡ್ತಾರೆ. ನಿಮ್ಮ ವೀಸಾ ಅಪ್ರೂವ್ ಮಾಡೋಕೆ ಸಾಧ್ಯ ಇಲ್ಲ, ಕಾರಣ ಈ ಶೀಟ್ನಲ್ಲಿದೆ ಅಂತ ಹೇಳ್ಬಿಡ್ತಾರೆ. ಮೇಘ್ನಾಗೆ ಯಾಕೆ ಏನು ಏನೊಂದು ತಕ್ಷಣಕ್ಕೆ ಅರ್ಥವೇ ಆಗಲ್ಲ.
ಭಾರತಕ್ಕೆ ಬಂದೇ ಬರ್ತೀನಿ ಅನ್ನೋ ಪ್ರೂಫ್ ಬೇಕು. ಆಸ್ತಿ, ಕುಟುಂಬದ ಹೊಣೆ ಎಲ್ಲವೂ ಇರಬೇಕು. ಮೇಘನಾಗೆ ಕೊಟ್ಟ ಆ ಬ್ಲೂ ಶೀಟ್ನಲ್ಲಿ ಬರೆದಿದ್ದು ಸೆಕ್ಷನ್ ಟೂ ಫೋರ್ಟೀನ್ ಬಿ ಅಂತ. ಅಮೆರಿಕದ ವೀಸಾ ರಿಜೆಕ್ಟ್ ಆಗೋಕೆ ಇದು ಅತ್ಯಂತ ಸಾಮಾನ್ಯ ಕಾರಣ. ಇದರ ಅರ್ಥ ಏನು ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿರೋದೆ. ಅಮೆರಿಕದ ವೀಸಾ ನಿಯಮಗಳ ಪ್ರಕಾರ ವೀಸಾ ಆಫೀಸರ್ ಪ್ರತಿ ಅರ್ಜಿದಾರರನ್ನು ಇವರು ಅಮೆರಿಕಕ್ಕೆ ಹೋಗಿ ಅಲ್ಲಿಯೇ ನೆಲೆಸೋಕೆ ನೋಡ್ತಿದ್ದಾರಾ ಅಂತ ಸಂಶಯದ ಕಣ್ಣಿಂದಲೇ ನೋಡ್ತಾರೆ. ಆ ಅನುಮಾನದಲ್ಲೇ ಟೂ ಫೋರ್ಟೀನ್ ಬಿ ಅಡಿಯಲ್ಲಿ ವೀಸಾ ನಿರಾಕರಿಸೋಕೆ ಎರಡು ಮುಖ್ಯ ಕಾರಣಗಳಿರ್ತವೆ. ಒಂದು, ಅರ್ಹತೆಯ ಕೊರತೆ. ನೀವು ಯಾವ ಕೆಟಗರಿ ವೀಸಾ ಕೇಳ್ತಿದ್ದೀರೋ ಅದಕ್ಕೆ ನೀವು ಅರ್ಹರು ಅಂತ ಆಫೀಸರ್ಗೆ ಅನಿಸದೇ ಇರೋದು. ಮತ್ತೊಂದು, ಭಾರತಕ್ಕೆ ವಾಪಸ್ ಆಗ್ತೀರಿ ಅನ್ನೋದಕ್ಕೆ ಇರೋ ಗಟ್ಟಿಯಾದ ಕಾರಣಗಳು. ಯು ಎಸ್ನಲ್ಲಿ ನಿಮ್ಮ ಕೆಲಸ ಮುಗೀತಿದ್ದ ಹಾಗೆ ಭಾರತಕ್ಕೆ ಬರ್ತೀರಾ ಅನ್ನೋ ನಂಬಿಕೆ ಅವ್ರಿಗೆ ಬರದೇ ಇರೋದು. ನಿಮ್ಮ ಕೆಲಸ, ಆಸ್ತಿಪಾಸ್ತಿ, ಕುಟುಂಬ ಇವೆಲ್ಲವೂ ನಿಮ್ಮನ್ನು ಭಾರತಕ್ಕೆ ವಾಪಸ್ ಕರೆತರುತ್ತೆ ಅನ್ನೋದಕ್ಕೆ ಭರವಸೆ ನೀಡುತ್ತೆ. ಮೇಘ್ನಾ ಅವರ ವಿಷಯದಲ್ಲಿ ಅವರು L one B ವೀಸಾ ಹೊಂದಿದ್ರೂ ಕೂಡ ಬಿ ಒನ್ ಬಿ ಟುಗೆ ಬೇಕಾದ ನಾನ್ ಇಮಿಗ್ರೆಂಟ್ ಇಂಟೆಂಟನ್ನು ಸಾಬೀತುಪಡಿಸೋಕೆ ವಿಫಲರಾದರು ಅಂತ ಆಫೀಸರ್ ಭಾವಿಸಿರ್ಬೋದು. ಹಾಗೆ ಅವರ ಪ್ರೊಫೈಲ್ ನೋಡಿದಾಗ ನಮಗೆ ಕೆಲವು ಅಂಶಗಳು ಕಾಣಿಸ್ತವೆ. ಅದು ವೀಸಾ ಆಫೀಸರ್ ನಿರ್ಧಾರದ ಮೇಲೆ ಪ್ರಭಾವ ಬೀರಿರಬಹುದು. ಒಂದು, ಮದುವೆ ಆಗದೇ ಇರೋದು. ಮೂವತ್ತೇಳು ವರ್ಷದ ಮೇಘನಾ ಅವರು ಅವಿವಾಹಿತರಾಗಿದ್ದರು. ಕೆಲವೊಮ್ಮೆ ವೀಸಾ ಅಧಿಕಾರಿಗಳು ಇದನ್ನು ಇವರಿಗೆ ಭಾರತದಲ್ಲಿ ಮತ್ತೆ ವಾಪಸ್ ಬರೋಕ್ಕೆ ಬೇಕಾದ ಕುಟುಂಬ ಇಲ್ಲ ಅಂತ ತಪ್ಪಾಗಿ ಭಾವಿಸೋ ಸಾಧ್ಯತೆ ಇರುತ್ತೆ. ಹಾಗೆ ಇವರು ಪ್ರಸ್ತುತ ಕಂಪನಿಗೆ ಸೇರಿ ಕೇವಲ ಒಂದು ವರ್ಷ ಆಗಿತ್ತು. ಒಂದೇ ಕಂಪನಿಯಲ್ಲಿ ಕಡಿಮೆ ಅನುಭವ ಇರೋದು ಕೂಡ ವೀಸಾ ರಿಜೆಕ್ಟ್ ಆಗೋಕೆ ಕಾರಣ ಆಗಿರಬಹುದು. ಇನ್ನು ಮೇಘನ ಹೆಸರಿನಲ್ಲಿ ಯಾವುದೇ ಸ್ವಂತ ಆಸ್ತಿ ಇರಲಿಲ್ಲ. ಆಸ್ತಿ ಇದ್ದರೆ ಅದು ಅರ್ಜಿದಾರರು ವಾಪಸ್ ಬರ್ತಾರೆ ಅನ್ನೋದಕ್ಕೆ ಒಂದು ಬಲವಾದ ಸಾಕ್ಷಿಯಾಗಿರುತ್ತೆ. ಈಗಾಗಲೇ ಕೆಲಸದ ವೀಸಾ ಇರುವಾಗ ಮತ್ತೆ ಪ್ರವಾಸಿ ಬಿಸ್ನೆಸ್ ವೀಸಾ ಕೇಳೋದು ಕೂಡ ಕೆಲವೊಮ್ಮೆ ಗೊಂದಲಕ್ಕೆ ಕಾರಣ ಆಗಬಹುದು. ಹಾಗೆ ಇವರಿಗಿಂತ ಮೊದಲು ಸಾಲಿನಲ್ಲಿ ನಿಂತಿದ್ದ ಒಬ್ಬರ ಸ್ಟೂಡೆಂಟ್ ವೀಸಾ ಕೂಡ ರಿಜೆಕ್ಟ್ ಆಗಿತ್ತು ಅಂತ ತಿಳಿಸಿದ್ದಾರೆ. ಅಂದರೆ ಆ ದಿನ ಆಫೀಸರ್ ಕಟ್ಟುನಿಟ್ಟಾದ ನಿರ್ಧಾರಗಳನ್ನ ತೆಗೆದುಕೊಳ್ತಿದ್ರು ಅಂತಲೂ ನೋಡಬೇಕಾಗತ್ತೆ. ಒಂದು ಬಾರಿ ವೀಸಾ ರಿಜೆಕ್ಟ್ ಆದ ತಕ್ಷಣ ಅಮೆರಿಕ ಕನಸು ಮುಗ್ದೋಯ್ತು ಅಂತಲ್ಲ. ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ಹೇಳೋ ಹಾಗೆ ಟೂ ಫೋರ್ಟೀನ್ ಬಿ ರಿಜೆಕ್ಷನ್ ಶಾಶ್ವತ ಅಲ್ಲ. ನಿಮ್ಮ ಪರಿಸ್ಥಿತಿಯಲ್ಲಿ ಏನಾದರೂ ಬದಲಾವಣೆ ಆದರೆ ಅಥವಾ ಆಫೀಸರ್ಗೆ ತೋರಿಸೋಕೆ ನಿಮ್ಮ ಬಳಿ ಹೆಚ್ಚಿನ ದಾಖಲೆಗಳಿದ್ರೆ ನೀವು ಮತ್ತೆ ಅರ್ಜಿ ಹಾಕ್ಬೋದು. ಒಟ್ಟಿನಲ್ಲಿ ಎಷ್ಟೇ ಟ್ರಾವೆಲ್ ಹಿಸ್ಟ್ರಿ ಇದ್ರೂ ಕೂಡ, ದೊಡ್ಡ ಕಂಪನಿಯಲ್ಲೇ ಕೆಲಸ ಮಾಡ್ತಿದ್ರು ಕೂಡ ಇಂಟರ್ವ್ಯೂ ಸಮಯದಲ್ಲಿ ನಾವು ಭಾರತಕ್ಕೆ ವಾಪಸ್ ಬಂದೇ ಬರ್ತೀವಿ ಅಂತ ಮನವರಿಕೆ ಮಾಡಿಕೊಡೋದು ಬಹಳ ಮುಖ್ಯ. ನಿಮಗೂ ಇಂತಹ ಅನುಭವ ಆಗಿದೆಯಾ ಅಥವಾ ವೀಸಾ ಬಗ್ಗೆ ಏನಾದರೂ ಪ್ರಶ್ನೆಗಳಿವೆಯಾ? ಕಮೆಂಟ್ ಮಾಡಿ ತಿಳಿಸಿ.